ಗೆಳೆಯರೆ, ಭಾಳಷ್ಟು ಜನಗಳಿಗೆ ಈಗ ಭಾಳಷ್ಟು ಆಸ್ಪಿರೆಂಟ್ಸ್ಗೆ ಕನ್ಫ್ಯೂಷನ್ ಇರತಕ್ಕಂಥದ್ದು ಏನಪ್ಪ ಅಂತಂದರೆ, KAS exam postpone ಆಗುತ್ತಾ? ಸೊ ಈಗ ಓಡಾಡ್ತಕ್ಕಂತಹ ಒಂದು ಈಗ ಸೊಸೈಟಿಯಲ್ಲಿ ಮಾರ್ಕೆಟಲ್ಲಿ ಓಡಾಡ್ತಕ್ಕಂಥ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಜೂನ್ 30 ಎಕ್ಸಾಮ್ ಆಗ್ಬೋದು ಅಥವಾ ಪೋಸ್ಟ್ಪೋನ್ ಆಗ್ಬೋದು ಜೂನ್ 30ರ ನಂತರದಲ್ಲಿ. ಸೊ ಇಲ್ಲಿ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ಅದು ಜೂನ್ 30ಕ್ಕಾದರೂ ಆಗಲಿ ಜುಲೈ 30ಕ್ಕಾದರೂ ಆಗಲಿ, you have a ample time. Already notification ಆಗಿದೆ. ಈಗೇನಾಗುತ್ತೆ, ಸಹಜವಾಗಿ ನೋಟಿಫಿಕೇಷನ್ ಆಗೋವರೆಗೂ ನೋಟಿಫಿಕೇಷನ್ ಆಗಿಲ್ಲ, ನೋಟಿಫಿಕೇಷನ್ ಆಗಿಲ್ಲ ಅಂತೇಳಿ ದೂರ ಹೋದಿರುತ್ತೆ. ನೋಟಿಫಿಕೇಷನ್ ಆದಮೇಲೆ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿಲ್ಲ. ಸೊ ಈ ರೀತಿಯಾಗಿ ನಾವು ನಮ್ಮ ಕೆಲಸಗಳನ್ನು ಮಾಡದೆ, ನಾವು ಒಂದು ಶ್ರಮವಹಿಸಿ ಅಭ್ಯಾಸ ಮಾಡದೆ ಕೇವಲ ಈ ಎಕ್ಸಾಮ್ ಡೇಟ್ಗೋಸ್ಕರ ಕಾಯ್ತಕ್ಕಂಥದ್ದಿರೋದು ಅಥವಾ ನೋಟಿಫಿಕೇಷನ್ ಕಾಯ್ಕಂತಿರೋದು, ಇವೆಲ್ಲವೂ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಲ್ಲಿ ಅರ್ಥ ಇಲ್ಲ. ಸೊ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ಎಕ್ಸಾಮ್ ಡೇ ಪೋಸ್ಟ್ಪೋನ್ ಆಗಲಿ ಆಗಲಾರಲಿ, that is not under our control. So ನಾನು ಏನು ಹೇಳ್ತೀನಿ ಅಂದರೆ, ಎಕ್ಸಾಮ್ ಯಾವತ್ತೇ ಆಗಲಿ ಏನೇ ಆಗಲಿ, ಸಪೋಸ್ ಎಕ್ಸಾಮ್ ಪೋಸ್ಟ್ಪೋನ್ ಆಯಿತಾ, you should focus on mains. Exam ಅದೇ ಡೇಟಿಗೆ ಆಯಿತಾ, you should focus on prelims. ಏನಕ್ಕೆ ಅಂತಂದರೆ, ನಿಮಗೆ ಪ್ರಿಲಿಮ್ಸ್ ಆದ ನಂತರದಲ್ಲಿ you do not have a time to prepare for KAS mains. So exam ಏನಾದರೂ ಪೋಸ್ಟ್ಪೋನ್ ಆದರೆ ನೀವು ಈಗ KAS ಮೇನ್ಸ್ಗೆ ಫೋಕಸ್ ಮಾಡಿ. ಒಂದು ನಾನು ಅಂದರೆ ಏನು ಅಡ್ವೈಸ್ ಮಾಡೋಕ್ಕೆ ಹೇಳ್ತೀನಪ್ಪ ಅಂತಂದರೆ, ನಿಮ್ಗೆ ಆಲ್ರೆಡಿ ಗುರಿ ಇದೆ. ಈಗ ಒಬ್ಬರು ಗುರು ಅಂತಂದರೆ ಯಾವುದೇ ಈ ಎಕ್ಸಾಮಲ್ಲಿ ತುಂಬ ಪರಿಣಿತಿಯನ್ನು ಪಡೆದಂತಹ ವ್ಯಕ್ತಿಗಳನ್ನು ಒಬ್ಬ ಮೆಂಟರಾಗಿ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂತಂದರೆ, ನಿಮ್ಮ ಸಾಧಕ ಬಾಧಕಗಳನ್ನು, ನಿಮ್ಮ ಲೋಪದೋಷಗಳನ್ನು ತಿದ್ದುವಲ್ಲಿ ಅವರು ತುಂಬ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ. ಈಗ ಇನ್ನೂ KPSC exam ಯಾವ ರೀತಿ ಆಗ್ತಾಯಿದೆಯಪ್ಪ ಅಂತಂದರೆ, ತುಂಬ UPSC ಲೆವೆಲ್ಗೆ ಅಪ್ಗ್ರೇಡ್ ಆಗ್ತಾ ಇದೆ. ಸೊ ಈಗ KPSCಗೆ ಪ್ರಿಪೇರ್ ಆಗೋರು ಯಾರಪ್ಪ ಅಂತಂದರೆ UPSC students ಇದ್ದಾರೆ. ನೀವು UPSC student ಲೆವೆಲ್ಗೆ ಕಾಂಪಿಟೇಷನ್ ಕೊಡಬೇಕಂತಂದರೆ ನೀವು ತುಂಬ ಶ್ರಮ ವಹಿಸಬೇಕಾಗುತ್ತೆ, ಬೆವರಿಳಿಸ್ಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ನನ್ನದೊಂದು ಸಲಹೆ ಏನಪ್ಪ ಅಂತಂದರೆ, ಎಕ್ಸಾಮ್ ಪೋಸ್ಟ್ಪೋನ್ ಆದರೆ ರಿಲ್ಯಾಕ್ಸ್ ಆಗೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಸೊ ಭಾಳಷ್ಟು ಜನಕ್ಕೆ ಇದು ಲಾಸ್ಟ್ ಅಟೆಂಪ್ಟ್ ಇರುತ್ತೆ. ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ, ಈ ಲಾಸ್ಟ್ ಆಪ್ಷನ್ ಇರ್ತಕ್ಕಂಥವ್ರು ವಿಶೇಷವಾಗಿ ಮೇನ್ಸಿಗೆ ಫೋಕಸ್ ಮಾಡಿ. ಅಂದರೆ ಆನ್ಸರ್ ರೈಟಿಂಗ್ಸ್ ಇರ್ಬೋದು, ಎಸ್ಸೆ ಇರ್ಬೋದು, ತದನಂತರದಲ್ಲಿ ನಿಮ್ಮ ಎಥಿಕ್ಸ್ ಪ್ರಾಕ್ಟೀಸ್ ಇರ್ಬೋದು. ಸೊ ಈ ಅಕಾಡೆಮಿಯಿಂದ ನಿಮ್ಗೇನಪ್ಪ ಸಲಹೆ ಮತ್ತು ಸಹಾಯ ಅಂತಂದರೆ, ತುಂಬ ಇಂಟ್ರೆಸ್ಟ್ ಇರ್ತಕ್ಕಂತಹ ವ್ಯಕ್ತಿಗಳು ಒಂದು 5-6 ವಿದ್ಯಾರ್ಥಿಗಳನ್ನು ನಾವೇನು ಮಾಡ್ಬೋದು, ಟ್ರೈನಪ್ ಮಾಡ್ಬೋದಾಗಿದೆ. ಆದರೆ 5-6 ವಿದ್ಯಾರ್ಥಿಗಳು ಅವರು whether they are serious or not ಅನ್ನೋದ್ರ ಬಗ್ಗೆ ಕೆಲವೊಂದು ಮಾನದಂಡಗಳನ್ನು ನಾವು ಇಟ್ಕೊಂಡಿದ್ದೀವಿ. ಅಂತಹ ಮಾನದಂಡಗಳ ಆಧಾರದ ಮೇಲೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕೇವಲ 5ರಿಂದ 6 ವಿದ್ಯಾರ್ಥಿಗಳು ಮಾತ್ರ. ಸೊ ನೀವು AC ಆಗಬೇಕಂತಕ್ಕಂಥವ್ರು, DYSP ಆಗ್ತಕ್ಕಂಥವ್ರು, ತಹಶೀಲ್ದಾರ್ ಆಗಬೇಕಂತಂದರೆ ನೀವು ರಿಲ್ಯಾಕ್ಸ್ ಆಗುವ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ರಿಲ್ಯಾಕ್ಸ್ ಆದರೆ ನಿಮಗಿಂತ ಇನ್ನೊಬ್ಬರು ಏನಾಗ್ತಿದ್ದಾರೆ, ಅವರು ಪ್ರಿಪ್ರೇಷನ್ ಆರಂಭ ಮಾಡಿದ್ದಾರೆ, ಆನ್ಸರ್ಸ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಕ್ಸಾಮ್ ಪೋಸ್ಟ್ಪೋನ್ ಆದರೆ focus on mains. Exam postpone ಆಗಿಲ್ಲ ಅಂತಂದರೆ Focus on prelims. So for these two aspects you need a mentor. ಅಂದರೆ ನೀವು ಒಬ್ಬರೇ ಓದಿ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲ್ಲ, 100% ಆಗುತ್ತೆ. ಯಾವುದೇ ಇನ್ಸ್ಟಿಟ್ಯೂಷನ್ ಇಲ್ಲದೆ, ಯಾವೊಬ್ಬ ಮೆಂಟರ್ ಇಲ್ಲದೆ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಆದರೆ ಈಗ ಏನಾಗಿದೆ, ಪ್ರಿಪ್ರೇಷನು ತುಂಬ ಫೈನ್ ಟ್ಯೂನ್ ಆಗ್ತಾ ಇದೆ, ತುಂಬ ನೆಕ್ ಟು ನೆಕ್ ಕಾಂಪಿಟೇಷನ್ ಆಗ್ತಿದೆ. ಅಂದರೆ 10 ವರ್ಷದಿಂದ ಪ್ರಿಪ್ರೇಷನ್ನು ಈ ವರ್ಷ ಈಗ ಮಾಡ್ತಕ್ಕಂಥ ಪ್ರಿಪ್ರೇಷನ್ಗೂ ಸಾಕಷ್ಟು ವ್ಯತ್ಯಾಸ ಇದೆ. ಸೊ ಈ ನಿಟ್ಟಿನಲ್ಲಿ ನನ್ನದೊಂದು ಸಲಹೆ ಏನಪ್ಪ ಅಂತಂದರೆ, ಎಕ್ಸಾಮ್ ಜೂನ್ 30 ಆಗ್ಬೋದು, ಆಗದೇ ಇರ್ಬೋದು, ಅಥವಾ ಮುಂದಕ್ಕೆ ಹೋಗ್ಬೋದು, I don't know. But the thing ಏನಪ್ಪ ಅಂತಂತಂದರೆ, ಎಕ್ಸಾಮ್ ಪೋಸ್ಟ್ಪೋನ್ ಆದರೆ start focusing on a mains. ಇದು ಒಂದು ಥಿಂಗ್. ಎರಡನೇ ಥಿಂಗ್, ಈಗ KPS ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಯಾರ್ಯಾರು ಎಕ್ಸಾಮ್ ಪ್ರೀವಿಯಸ್ ಇಯರ್ ಬರೆದಿದ್ದೀರ ಅವ್ರಿಗೆಲ್ಲವೂ ಏನು ಮಾಡ್ತಾ ಇದ್ದಾರೆ, ಆ ಆನ್ಸರ್ ಶೀಟನ್ನು RTI ಮೂಲಕ ಕೊಡ್ತಿದ್ದಾರೆ. ಸೊ ಯಾರ್ಯಾರು ಎಕ್ಸಾಮ್ ಬರೆದಿದ್ದೀರಾ ನಿಮ್ಮ ಪೇಪರನ್ನು ತರಿಸಿ, ನಿಮ್ಮ ಪೇಪರಲ್ಲಿ ಲೋಪದೋಷಗಳು ನೀವು ಕಂಡಿಡ್ಕೊಂಡು ಅದನ್ನು ರೆಕ್ಟಿಫೈ ಮಾಡಿಕೊಂಡು ಆನ್ಸರ್ಸ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದು ಒಂದು ತುಂಬ ಅತ್ಯದ್ಭುತವಾದ ಸುವರ್ಣ ಅವಕಾಶ. ಏನಕ್ಕೆ ಅಂತಂದರೆ, ನಾವು ಈ ಹೊರಗಡೆ ಇದ್ದಾಗ ಎಕ್ಸಾಮನ್ನು ಓದುವ ಕ್ರಮ ಅಥವಾ ಆನ್ಸರ್ ಬರೆಯುವ ಕ್ರಮ ಚೇಂಜ್ ಇರುತ್ತೆ. ಆದರೆ ಎಕ್ಸಾಮಲ್ಲಾಗ ನಮ್ಮ ರಿಯಲ್ ಒರಿಜಿನಾಲಿಟಿ ಹೊರಗಡೆ ಬಂದಿರುತ್ತೆ. ಸೊ ನೀವು ಎಕ್ಸಾಮಲ್ಲಿ ಯಾವ ರೀತಿ ಆನ್ಸರ್ಸ್ ಬರಿತೀರಿ ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟವಾದ ಉತ್ತರ ನೀವೇನು ಬರೆದಂದರೆ ನಿಮ್ಮ ಮುಖಕ್ಕೆ ರಾಚುವಂತೆ ನಿಮಗೆ ಕಂಡು ಬರುತ್ತೆ. ಸೊ ಆದ್ದರಿಂದ ಯಾರ್ಯಾರು ಈ ಪ್ರೀವಿಯಸ್ ಅಟೆಂಪ್ಟ್ಸಲ್ಲಿ ಬರೆದಿದ್ದೀರಲ್ಲ ಅವರೆಲ್ಲರೂ ನಿಮ್ಮ ಮೇನ್ಸ್ ಆನ್ಸರ್ ಶೀಟನ್ನು RTI ಮೂಲಕ ತೆಗೆದುಕೊಳ್ಳಿ, ನಿಮ್ಮ ಲೋಪದೋಷಗಳನ್ನು ಕಂಡುಹಿಡ್ಕೊಳ್ಳಿ. ನಿಮಗೆ ನೀವು ಕಂಡುಹಿಡಿಯೋಕ್ಕಾಗಲ್ಲ, ಒಬ್ಬ ಮೇಂಟರ್ಗೆ, ಒಬ್ಬ ಸೀನಿಯರ್ಗೆ ಕೊಡಿ, ಅವ್ರು ಹೇಳ್ತಾರೆ so this is how you have done wrong. So ಆ ಏನು ತಪ್ಪುಗಳನ್ನು ಮಾಡಿದ್ರೆ ಆ ತಪ್ಪುಗಳನ್ನು ತಿದ್ಕೊಂಡು ನೀವೇನು ಮಾಡಬೇಕಾಗುತ್ತೆ, ನೆಕ್ಸ್ಟ್ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಿದಾಗ ಖಂಡಿತ ನಿಮ್ಮ ಕನಸಿನ ಹುದ್ದೆಗಳಿಗೆ ನೀವು ಏನು ಮಾಡ್ಬೋದು, ಪಡ್ಕೊಳ್ಬೋದಾಗಿದೆ ಮತ್ತು ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ಇನ್ಸ್ಟಿಟ್ಯೂಷನ್ನ ಸಂಪರ್ಕಿಸಿ. ನಮಸ್ಕಾರ.